ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ಮರ್ಲಾನಳ್ಳಿ ಗ್ರಾಮದಲ್ಲಿ ನಡೆದ ಅನನ್ಯ ದೃಶ್ಯ. ಬೇಸಿಗೆ ರಜೆಯ ಬಳಿಕ ಶಾಲಾ ಪ್ರಾರಂಭೋತ್ಸವದ ಸಂಭ್ರಮಕ್ಕೆ ಗ್ರಾಮಸ್ಥರಿಂದಲೇ ಭರ್ಜರಿ ಆತಿಥ್ಯ. ಬಾಲ್ಯವು ಕಲಿಕೆಯ ದಿಕ್ಕನ್ನು ಬದಲಿಸುವ ಮೊದಲ ಹೆಜ್ಜೆ. ಮರ್ಲಾನಳ್ಳಿ ಗ್ರಾಮದಲ್ಲಿ ಇಂದಿನ ದಿನದ ದೃಶ್ಯ ಎಷ್ಟೋ ಸಂತೋಷದಾಯಕವೂ ಹೌದು. 2025-26ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವದ ಕಾರ್ಯಕ್ರಮವು ಮಾರುತಿ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅದ್ದೂರಿಯಾಗಿ ನೆರವೇರಿತು. ಶಿಕ್ಷಕರಷ್ಟೇ ಅಲ್ಲ, ಗ್ರಾಮದ ಪ್ರತಿಯೊಬ್ಬರು, ಶಾಲಾ ಸಿಬ್ಬಂದಿ, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಅಂಗನವಾಡಿ ಕಾರ್ಯಕರ್ತರು, ಬಿಸಿ ಊಟದ ಅಡುಗೆದಾರರು, ಪೋಷಕರು ಹಾಗೂ ಶಿಕ್ಷಣ ಪ್ರೇಮಿಗಳು ಎಲ್ಲರೂ ಮಕ್ಕಳಿಗೆ ಆತ್ಮೀಯವಾಗಿ ಸ್ವಾಗತ ನೀಡಿದರು. ಮಕ್ಕಳಿಗೆ ಪುಷ್ಪಾರ್ಚನೆ ಮಾಡಿ, ಹೂಗುಚ್ಛ ನೀಡಿ, ಅಕ್ಷರ ಕಡ್ಡಿ ಹಾಗೂ ಸಿಹಿ ವಿತರಣೆ ಮಾಡುವುದರ ಮೂಲಕ ಪಾಠಶಾಲೆಗೆ ಪ್ರವೇಶವು ಹಬ್ಬದ ವಾತಾವರಣವನ್ನು ಉಂಟು ಮಾಡಿತ್ತು. ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ದುರ್ಗೇಶ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ನಾಗಪ್ಪ ದೇವ್ಪುರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ಅತ್ಯಂತ ಶಿಸ್ತಿನಿಂದ ನಡೆಯಿತು. ಈ ಹಬ್ಬದ ಆಪ್ತ ಕ್ಷಣಗಳು ಶಾಲೆಯ ಪ್ರತಿ ವಿದ್ಯಾರ್ಥಿಗೂ ಶಾಶ್ವತ ಚಿರಸ್ಮರಣೀಯವಾಗಿವೆ ಎಂದು ಹೇಳಿದರೆ ತಪ್ಪಾಗಲಾರದು. ಶಾಲೆಯ ಮುಖ್ಯಗುರುಗಳು ಹಾಗೂ ಎಲ್ಲ ಶಿಕ್ಷಕರು ಮಕ್ಕಳು ಕಲಿಕೆಯತ್ತ ಇಡುತ್ತಿರುವ ಮೊದಲ ಹೆಜ್ಜೆಯನ್ನು ಕಣ್ತುಂಬಿಕೊಂಡರು. ಈ ವಿಶೇಷ ಕಾರ್ಯಕ್ರಮಕ್ಕೆ ಗ್ರಾಮದ ಸರ್ವಸಾಮಾನ್ಯ ನಾಗರಿಕರಿಂದಲೂ ಉತ್ತಮ ಪ್ರತಿಸ್ಪಂದನೆ ಲಭಿಸಿದೆ. ಇದು ಶಿಕ್ಷಕರ ಬದ್ಧತೆ, ಪೋಷಕರ ಪ್ರೋತ್ಸಾಹ ಮತ್ತು ಸಮುದಾಯದ ಸ್ನೇಹದ ಪ್ರತಿರೂಪ. Bureau reports, Chalukya Times, Koppal.